ಹಾಯ್ ಹಲೋ ನಮಸ್ತೆ ಮಾತೆರೆಗ್ಲ. ಇನಿಯಾನ್ ಒಂಜಿ ಡಿಫ್ರೆಂಟ್ ಪ್ರಾಡಕ್ಟ್ನ್ ರಿವ್ಯೂ ಮಲ್ತೊಂದುಲ್ಲೆ ತೂವೊಲಿ. ಆ ಡಿಫ್ರೆಂಟ್ ಪ್ರಾಡಕ್ಟ್ ಏನಪ್ಪ ಅಂದ್ ಗೆಸ್ ಮಲ್ಪಲೆ. ಸೊ ಮರಿಯಲ ಟೈಮು, ಸೊ ಆ ಕೊಡೆ ಲೆತ್ತು ಜೆಂಡ. ಸೊ ಫ್ಲಿಪ್ಕಾರ್ಟ್ ಒಂಜಿ ಕೊಡೆ ಆರ್ಡರ್ ಮಲ್ತಿತ್ತೆ, ತೂವೊಲಿ ಎಂಚ ಉಂಡು ಪಂದ್. ಸೊ ಒಂದು ನಾರ್ಮಲ್ ಕೊಡೆ ಅತ್ತು, ಮಸ್ತ್ ಡಿಫ್ರೆಂಟ್ ಆಯಿನ ಕೊಡೆ. ತೂಕ ಏನ ಕೊಡೆ ಏನ ವಿಷಯ ಬಂದು ನೆತ್ತ ಅನ್ಬಾಕ್ಸ್ ಮಲ್ಪುಗ. ಸೊ ಯಾನ ಮಸ್ತ್ ಎಕ್ಸೈಟ್ ಆದುಲ್ಲ ಏನ ಉಂಡು ನೆತ್ತೊಲೆ ಬಂದು. ಪಂಡ ಕೆಲವು ಸರಿ ಏನೇ ಆರ್ಡರ್ ಮಾತ ಏನೇನ ಬರ್ಪುಂಡು ಆನ್ಲೈನ್ ಪೂರ. ತೂಕ ಒಂದು ಕೊಡೆಟ್ ಏನ ಪೂರ ಯೂಸ್ ಉಂಡು ಏನಂತ ತೂಕ. ಸೊ ನೆತ್ತ ಪ್ರೈಸ್ ಬರ್ತದೆ ಫ್ಲಿಪ್ಕಾರ್ಟ್ ನಾನ್ನೂರು ರೂಪಾಯಿ ಮುಟ್ಟ ಆಂಡ್ ನೆಕ್ ಟೋಟಲ್. ಸೊ ಒಂದೊಂಜಕ್ಕೆ ಯೂಸ್ ಆಪುಂಡು, ಅವು ಏನಕ್ಕೆ ಯೂಸ್ ಆಪುಂಡು ಏನೆಂದು ಗೊತ್ತಾಪುಂಡು ನಿಕ್ಲೆಗ್. ಒಟ್ರಾಸಿ ಒಂದು ಕೊಡೆ ಒಂಜಿ ಮಾತ್ರ, ಆಂಡ ಮರಿಯೊಲಗು ಬರ್ಸಾಗ ಯೂಸ್ ಮಲ್ಪುನ ಕೊಡೆ ಅತ್ತು, ಡಿಫ್ರೆಂಟ್ ಆಯಿನ ಕೊಡೆ. ತೂಕ ಏನ ಉಂಡು ಬಂದು ಓಪನ್ ಮಲ್ಪುಗ. ಇನ್ನು ಬರ್ಸಲ ಬರ್ರಾಂಡ್. ಏನ ಕೊಡೆ ಮಾರೆ, ಟೆನ್ ಟೆನ್ ಟೆನ್. ತೂವಲಿ ತೊಟ್ಟೆ ಓಪನ್ ಮಲ್ಪುಗ. ಹಾಂ, ಒಂದು ವಾರ ಮಿಂದ ಕೊಡೆ ಮಾರೆ, ಪೂರ ಒಟ್ಟೊಟ್ಟೆ ಉಂಡು. ಒಂದು ಕೊಡೆ ಲೆಕ್ಕನೆ ಆಂಡ ಕೊಡೆ ಅತ್ತು. ಒಂದು ವಾರ ಮಿಂದ ಮಾರೆ, ತೂವಲಿ ಎಂಚ ಉಂಡು ಬಂದು. ಫುಲ್ ಬಲ ಬಲ ಅಂತ ಒಂದು ಏನ ಉಮಿಲ್ ಪಣ್ಣ ಬಲನ ಮಾರೆ. ಯಾನ್ ಆರ್ಡರ್ ಮಲ್ದನ್ ಕೊಡೆ ಒಂದು ಏನ ಬೈದನು ಮಾರೆ ಕರ್ಮದ. ಶ್ಯಾ, ಒಂದು ಏನ ಕಡ ಬಿಡ್ತೇರು ಮಾರೆ. ಯಾನ್ ಕೊಡೆ ಆರ್ಡರ್ ಮಲ್ದನು, ಒಂದು ಏನ ಕೊಡೆ ಮಾರೆ. ಒಂದು ಎಂಚ ಆನ್ ಮಲ್ಪ ಒಂದು ಏನೇನು ಗೊತ್ತಾವಂದಿಜ್ಜಿ. ಉಮಿಲ್ದ ಪಾಡ್ನ ಪರದ ಲೆಕ್ಕ ಉಂಟು. ವಿಷಯದ ಲೆಜ್ಜಿ. ಸೊ ಯಾನ್ ಆರ್ಡರ್ ಮಲ್ತ ಐಟಮ್ ಕರೆಕ್ಟ್ ಬೈದುಂಡು. ಆ್ಯಕ್ಚುಲಿ ಯಾನ್ ಕೊಡೆ ಆರ್ಡರ್ ಮಲ್ತನತ್ತೆ, ಯಾನ್ ಆರ್ಡರ್ ಮಲ್ದಿನ ಒಂಜಿ ಮೀನ್ ಪತ್ತುನ ಬಲೆ ಅಂದು. ಸೊ ಯೂನಿಕ್ ಆದುಂಡು. ಓಪನ್ ಮಲ್ಪುಗ ಎಂಚ ಅಂದು ತೂವಲಿ. ಮೂಲನಿ ಬಲ್ಲುಂಡು, ನೇನು ಬಲ್ಲನ ವೈಪರೆ ತೋಜೋಡು. ಎಂಚ ಎಂಚ ಅಂದ ಗೊತ್ತಾವಂದಿಜ್ಜಿ. ಓಪನ್ ಓಪನ್ ಆಂಡ್ ತಿಕ್ಕಬೋದು ಪೂರ. ಓಪನ್ ಆಂಡ್ ತೂವಲಿ ಒಂದು ಬಲ್ಲೆ ನಿಂಚ ಒಯ್ಪೋಡು. ಉಳ್ಳಾಡೊಂಜಿ ಕುಟ್ಟಿ ಉಂಡು ತೂವಲಿ ವೈಟ್ದ ಅವು ಬರ್ತದೆ. ಹಾಂ, ನೆಕ್ ಲಾಕ್ ಆಂಡ್. ತೂವಲಿ ಒಂಜಿ ಡಿಫ್ರೆಂಟ್ ಆಯಿನ ಮೀನ್ ಪತ್ತನ ಮೀನು ದೆಂಜಿ ಪೂರ ಪತ್ತರೆ ಆಪುಂಡು ನೆಟ್ ಅಂಚ ಫೋಟೋ ಕೊರ್ದಿತ್ತೆರ್. ಸೊ ಆರ್ಡರ್ ಮಲ್ತೀನಿ ತೂಕ ಎಂಚ ಆಪುಂಡಿಂದು ತೂವಲಿ ನಿಕ್ಲೆ. ಸೊ ಮೂಲೊಂಜಿ ಹೊಟ್ಟೆ ಉಂಡು. ಸೊ ನೆಟ್ ದೆಂಜಿ ಇಡ ಮೀನು ಉಲಾಯಿ ಪೋಪುಂಡು ಬರ್ರೆ ಆಪುಜಿ ಐಕ್. ಸುತ್ತ ತೂವಲಿ ಹೊಟ್ಟೆ ಹೊಟ್ಟೆ ಕೊಡ್ತಾರೆ ಜಾಲಿ ಲೆಕ್ಕ. ಸೊ ಮೂಲ ಒಂಜಿ ಅಡಿಟ್ ಒಂಜಿ ಉಂಡು ಜಾಲಿ ಲೆಕ್ಕ. ನೆಟ್ ಆ್ಯಕ್ಚುಲಿ ಒಂದು ಕಟ್ಟರೆ ಪೋಡು ಮೂಲು. ಹಾಂ, ಒಂದು ಕಟ್ಟರೆ ಪೋಡು ತೂವಲಿ ಸೇಮ್ ಕೊಡೆನೆ. ಆಂಡ ಬರ್ಸೋಗಿಂಚ ಪಾಡೊಂಪಾರೆ ಆಪುಜಿ ನೇನು ಬರ್ಸೋತ್ತ ಫುಲ್ ಚಂಡಿ ಆಪುಂಡು. ಮೀನು ಪತ್ತುನ ಕೊಡೆ ಏನ ಬರ ಬರ್ಪುಂಡು ಮಾರೆ. ತೂವಲಿ ನೆತ್ತ ಫುಲ್ ತೊಜಪೆ ನಿಕ್ಲೆ. ತೂವಲಿ ಯೂನಿಕ್ ಆಯ್ನ ಮೀನ್ ಪತ್ತುನ ಮೀನ್ ಪತ್ತುನ ಬಲೆ ಬಲೆ ಹತ್ತೊಂದು ಕೊಡೆ. ತೂವಲಿ ಎಂಚ ಉಂಡು ಬಂದು ಉಂದೇನು ಎಂಚ ನೀರ್ದೊಲೆ ಪಾಡ್ದು ಬಿಡ್ಪುನು. ಮೂಲಂಜಿ ಬಲ್ಲು ಕಟ್ಟೋಡು ಇಂಚ ಗಟ್ಟಿದ ಏನಾಂಡಲ ಉಲಾಯಿ ಫುಡ್ಡು ಪಾಡ್ದು ನೀರ್ದೊಲೆ ಎಂಚ ದೀದು ಬಿಡ್ಪುನು. ರಾತ್ರಿ ಎಂಚ ದೀದು ಬತ್ತಂಡ ತುದೆಕ್ ಇಡ ತೋಡು ಬೈಟಾಂಡಲ ಕಾಂಡೆ ಪೋದು ದೆಪ್ಪೋಡು. ಕಾಂಡೆ ಪೋದು ದೆತ್ತಿಗಿನಿ ಏತ್ ಮೀನು ಬೂರುಂಡು ಏತ್ ದೆಂಜಿ ಬೂರುಂಡು ಏನೆಂತ ಓಡು. ಸೊ ಐಟ್ ಫೋಟೋ ಪೂರ ಕೊರ್ದಿತ್ತೇರು ಮಸ್ತ್ ಏನನ್ನ ಬೂರುಂಡಿಂದ ದೆಂಜಿ ಮೀನು ಬೊಕ್ಕ ಬೇತೆ ಪೂರ. ನೆಕ್ ಯಾಂದಿಂಡೆಸ್ತ ಒಲ್ಲೆನೆ ಬೂರುಣ ಅಂದು ದೆಂಜಿ ಮೀನು ಬೂರುಂಡು ಡೌಟ್ ಇಂಕ್. ಅಂಡ ನೆಕ್ ಒಲ್ಲೆ ಬೂರುಂಡ ದೆಪ್ಪು ನೆಂಚಿ ಕೈಪಾಡ್ದೆ ದೆಪ್ಪೊಡು ಏನು ಓಪನ್ ಅಲ್ಪ್ಲೆ ಕೆಜ್ಜಿ ಪೂರ ಕೈಪಾಡ್ದೆ ನಾನು ದೆಪ್ಪೋಡು ಒಂದು ಬಾರಿ ಬಂಗ. ಅಂಡ ಒಲ್ಲೆ ಬೂರುಂಡ ಪೋಪುಂಡು ನೆಟ್. ಅಂಡ ದೆಂಜಿ ಪೂರ ಪೂರುಂಡ ಪೋರೆ ಅವಂತ ಚೂರು ಬಂಗೊಂಡೇಕ್. ಸೊ ತೂಕ ಉನೇನೆ ಇತ್ತ ಇನಿ ಆಯ್ಜಿ ನಾನೊಂದಿನ ಎಕ್ಸ್ಪೆರಿಮೆಂಟ್ ಮಲ್ಪುಗ ಉನೇನೆ ನೀರು ಪತ್ತೋ ದೀಕ ನೆಕ್ ಏತ್ ಮೀನು ಇಡ ದೆಂಜಿ ಏನ ಬೂರುಣೆ ತೂಕ ಒಂಜಿ ಲೈವ್ ಮಲ್ಪುಗ ವೀಡಿಯೋ. ಯೂಸ್ ಉಂಡ ನಿಜವಾದ್ಲ ಈ ಪ್ರೈಸ್ ರೇಂಜಿಗೆ ವರ್ತ ಪಂಡ ಒಂಜಿ ಎರಡು ಮೂರು ಸಾರಿ ದೆಂಜಿ ಬೂರುಂಡ ವರ್ತ್ ತೊಂದರೆ ಅಜ್ಜಿ. ದಾಲ ಬೂರ್ಜಿಡ ಮಾತ್ರ ಪಂಡ ಇಂಚ ತುದೆಕ್ ಪೂರ ದೇವರೇ ಅಪ್ಪುಜಿ ಬೊಲ್ಲಗ ಒಂದೇ ಸೀದಾ ಪೋವು. ಸೊ ತೂವಲಿ ಪಂಡ ದೆಂಜಿ ಪತ್ತರೆ ಗೂರಿದ ಬದಲು ಯೂಸ್ ಮಲ್ಪೊಲಿ. ಪಂಡ ನೆಟ್ ಬೂರ್ಣೆ ನಂಗೆ ಗೊತ್ತುಜಿ ಆ್ಯಕ್ಚುಲಿ ತುದೆಕ್ ಪತ್ತೋ ದೀ ಬೊಕ್ಕನೆ ತೂವೋಡು. ಸೊ ನೆತ್ತ ನೆಕ್ಸ್ಟ್ ಪಾರ್ಟ್ ಲೈನತ್ ಬೇಗ ಪಾಡ್ವ್ಯಾನ್ ಪಂಡ ಒಂದು ಯೂಸ್ ಆಪುಂಡ ಹೆಜ್ಜೆ ಏನೆಂದು. ಸೊ ಮೂಲು ತೂವಲಿ ಒಂದೇನು ಪ್ರೆಸ್ ಮಲ್ತಂಡ ಒಂದು ಕುಟ್ಟಿ ಉಂಡು. ಅವೇನು ಪ್ರೆಸ್ ಮಲ್ತಂಡ ಹಾಂ ಹಾಂ ತೂಲೆ ಉಲೇ ಪೋಪುಂಡು ಆಟೋಮೆಟಿಕ್ ಫೋಲ್ಡ್ ಆಪುಂಡು. ಸೊ ಒಂಜಿ ಯುನಿಕ್ ಆಯ್ನ ಕೊಡೆ.
ಸೊ ಒಂದು ವ್ಲಾಗ್ ಹಿಡಿಯುತ್ತೆ, ನೆಕ್ಸ್ಟ್ ವ್ಲಾಗ್ ತಿಕ್ಕಗ. ಅದ ಮುಟ್ಟ ಏರ್ ಪೂರ ಫಾಲೋ ಮಲ್ಚರು ಫಾಲೋ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ. ಒಂಜಿ ವೇಳೆ ನಿಕ್ಲೆಗ್ ವಿಡಿಯೋ ಇಷ್ಟ ಆದಿತ್ತಲ್ಲ ಶೇರ್ ಮಲ್ಪ್ಲೆ ಇಂದು ಪನೊಂದು ಈ ವ್ಲಾಗ್ ನೆಂಟು ಮಲ್ತೊಂದುಲ್ಲೆ. ಸೊ ನೆತ್ತ ನೆಕ್ಸ್ಟ್ ಪಾರ್ಟ್ ಆಯ್ನತ್ ಬೇಗ ಪಾಡುವೆ ಪಂಡ ಒಂದು ಯೂಸ್ ಆಪುಂಡು ಎಜ್ಜ ತೂವಡೆ ಎಂಕ್ ಕೊರ್ನೆ ಪ್ರೈಸ್ಗೆ ವರ್ತ ಇಜ್ಜ ಬಂದು ಒಂಜಿ ಎರಡು ಮೂರು ಸರಿ ದೆಂಜಿ ಬೂರ್ಣ ಅಂತ ಯಾವ ಎಂಕ್ ಪಂಡ ಯೂಸ್ ಆಪುಣಿಂದ ಗೊತ್ತಾಪುಂಡು. ಸೊ ತೂಕ ಈ ವ್ಲಾಗ್ ಈತೆ, ನೆಕ್ಸ್ಟ್ ವ್ಲಾಗ್ ತಿಕ್ಕಗ. ಅದ ಮುಟ್ಟ ಮಾತಾಡಗ್ಲ ಟಾಟಾ ಬಾಯ್ ಬಾಯ್.